ಶ್ರೀ ಸಕಲೇಶ್ವರ ಸ್ವಾಮಿರವರ ದಿವ್ಯ ಬ್ರಹ್ಮ ರಥೋತ್ಸವ. ಶ್ರೀ ಸಕಲೇಶ್ವರ ಸ್ವಾಮಿ ಉತ್ಸವ ಸಮಿತಿ sakleshpura. ದಿನಾಂಕ 22-2-2024ನೇ ಗುರುವಾರ ಶ್ರೀ ಗಣಪತಿ ಹೋಮ, 23ರ ಶುಕ್ರವಾರ ಗಿರಿಜ ಕಲ್ಯಾಣ ಮಹೋತ್ಸವ ಹಾಗೂ 24ನೇ ಶನಿವಾರ ಬೆಳಗ್ಗೆ 11:45ಕ್ಕೆ ವಿಜೃಂಭಣೆಯಿಂದ ಜರುಗಲಿರುವ ಸ್ವಾಮಿಯವರ ಬ್ರಹ್ಮರಥೋತ್ಸವ. 25-2-2024ರ ಭಾನುವಾರದಂದು ಜರುಗಲಿರುವ ಪುಷ್ಪಾಲಂಕೃತ ದಿವ್ಯರಥೋತ್ಸವ. ವಿಶೇಷ ಸೇವೆ ಮಾಡಿಸುವವರು ಗಿರಿಜಾ ಕಲ್ಯಾಣಕ್ಕೆ 2500 ರೂಪಾಯಿ ಹಾಗೂ ರಥ ಸನ್ನಿಧಿ ಪೂಜೆಗೆ 2500 ರೂಪಾಯಿ ಪಾವತಿಸಬಹುದಾಗಿದೆ. ರಥೋತ್ಸವದಲ್ಲಿ ಸಕಲೇಶ್ವರ ಸ್ವಾಮಿಯ ಪಟ್ಟದ ನಂದೀಶ್ವರ ಭಾಗಿಯಾಗಲಿದ್ದು, ಭಕ್ತಾದಿಗಳು ಸಕಲೇಶ್ವರ ಸ್ವಾಮಿ ಹಾಗೂ ಪಟ್ಟದ ನಂದೀಶ್ವರನ ಆಶೀರ್ವಾದ ಪಡೆಯಲು ವಿನಂತಿ. ಸರ್ವರಿಗೂ ಸುಸ್ವಾಗತ.